ಹಾಕ್ಸಿದ್ದೀನಿ, ಕಿಚ್ಚ ಅಂತ ಹಾಕ್ಸ್ಬೇಕಾಗಿತ್ತು.
ಕಿಚ್ಚ ಕಿಚ್ಚ ಅಭಿಮಾನಿನ?
ಸ್ವಲ್ಪ ಬಜೆಟ್ ಇರ್ಲಿಲ್ಲ ಅಂದ್ಬಿಟ್ಟು ಕೆ ಅಂತ ಹಾಕ್ಸಿದ್ದೆ ಅಷ್ಟೆ.
<laughs> ಸುದೀಪ್ ಅಂದ್ರೆ ಅಷ್ಟು ಇಷ್ಟನಾ?
ತುಂಬಾನೇ ಇಷ್ಟ.
ಅಕಸ್ಮಾತ್ ನಿನ್ನ ವಿಡಿಯೋನ ಸುದೀಪ್ ಅವ್ರು ನೋಡಿರ್ತಾರ?
ನೋಡಿದ್ರೆ ಖುಷಿ ಪಡ್ತೀನಿ ನಾನೇ,
ಅಕಸ್ಮಾತ್ ಬಿಗ್ ಬಾಸ್ ಕರ್ದ್ಬಿಟ್ರೆ ಅಂತ ಅಷ್ಟೆ
ತುಂಬಾನೇ ಖುಷಿ ಪಡ್ತೀನಿ. ಯಾಕೆಂದ್ರೆ ಅವ್ರನ್ನ ವಾರ ವಾರ ನೋಡ್ಬೋದಲ್ಲ ಅನ್ನೋ ಅದಕ್ಕಾರ ಹೊಂಟೋಗ್ಬಿಡ್ತೀನಿ ನಾನು ಆಕ್ಚುಲಿ.
ಅಲ್ಲ, ನೇರವಾಗಿ ಅಲ್ಲ. ಸೊ ಅಕಸ್ಮಾತ್ ಏನೋ ಬಿಗ್ ಬಾಸ್ಗೆ ಆಫರ್ ಬಂದ್ರೆ,
ಶ್ಯೂರ್ಲಿ ಹೋಗ್ತೀನಿ.
ಅಲ್ಲ ಯಾರಿಗೂ ಗೊತ್ತು, ಯಾರನ್ನೇ ಬರ ಹೆಂಗಿರುತ್ತೋ ಗೊತ್ತಿಲ್ಲ.
ಹೌದು, ಅಂದ್ರೆ ನಾನು ಅಲ್ಲಿ ಹೌದು
ಇವತ್ತು ನಾವು ಶೋ ನೋಡ್ತಾ ಅನ್ಕೋತೀವಿ, ಎಲ್ಲಿದ್ದ ಅವನು, ಓಪ ಅವ್ನು ಇಂಪ್ರೂವ್ ಆಗ್ಬಿಟ್ಟ ಅಂತ ಅನ್ಕೋತೀವಿ. ಹಾಗೆ ಯಾರು ನೈಟೋ ನೈಟೋ ಹೀರೋಗಳಾಗ್ಬಿಡ್ಬೋದು ನಿನ್ ಥರನೇ.
ಹೌದು
ಆ್ಯಕ್ಚುಲಿ ಈಗ ನಾನು ನಿಮ್ಮ ಮನೆಗೆ ಎಷ್ಟೋ ಸಲ ಕರೆದು ನಿಮ್ಮ ಅಮ್ಮ ಕರೆದ್ರು ಆ್ಯಕ್ಚುಲಿ ಗೊತ್ತಿಲ್ಲ ನಮಗೆ, ಬಂದೇ ಇಲ್ಲ ನಾನು. ಇವತ್ತು ನೋಡಿ ಹುಡ್ಕೊ ಫೋನ್ ಮಾಡ್ಕೊಬಂದಿನಿ.
ಹೌದು
ಸೊ ಹಾಗೆ ಇದಕ್ಕಿದಂಗೆ ಆದರೂ ಆಗ್ಬೋದು, ಇಲ್ಲಾಂದ್ರೆ ಇವಾಗಲೇ ನೆಕ್ಸ್ಟ್ ಆರು ಸಿಗ್ಬೋದು, ಅಥವಾ ಬೇರೆ ಯಾವ್ದಾದ್ರು ರಿಯಾಲಿಟಿ ಶೋಗೆ ಸಿಗ್ಬೋದು, ಅಥವಾ ಇನ್ನೂ ಕಮರ್ಷಿಯಲ್ಗಾದ್ರೂ ಸಿಗ್ಬೋದು.
ಹೌದು ಹೌದು.
ಸೊ ಹಾಗಾದಾಗ ಮುಕ್ತವಾಗಿ ಹೋಗ್ತೀಯ.
ಶ್ಯೂರ್ಲಿ ಹೋಗಿ.
ಸುದೀಪ್ ಅಂದರೆ ತುಂಬ ಇಷ್ಟ ಅಂತೆ ನಿಮಗೆ?
ತುಂಬಾನೇ ಇಷ್ಟ,
ಎಷ್ಟು ಇಷ್ಟ? ಅಕ್ಕ ಹೇಳ್ತಾ ಇದ್ಲು.
ಪ್ರಾಣಕ್ಕಿಂತ ಹೆಚ್ಚು ಹೇಳ್ಬೇಕು ಅಂದ್ರೆ.
ಹ್ಞೂ
ಫಸ್ಟ್ ಆಫ್ ಆಲ್ ಇನ್ನೊಂದೇನು ಹೇಳ್ಬೇಕು ಅಂದ್ರೆ, ನಾನು 10th pass ಆಗಿದ್ದೆ ಅವರ ಹೆಸರಿಂದ.
ಅಂದರೆ ಹೆಂಗೆ?
ಲೈಕ್ ಅಮ್ಮ ಅಂದ್ರೆ ಸ್ವಲ್ಪ ಅಲ್ಲಿ ನನಗೆ ಅಪ್ ಅಂಡ್ ಡೌನ್ಸ್ ಇದ್ದಿದ್ರಿಂದ ಸ್ವಲ್ಪ
ಹ್ಞೂ
ಓದೋದೆಲ್ಲ ಕಮ್ಮಿ ಮಾಡಿಬಿಟ್ಟಿದೆ. ಸೊ ಅಮ್ಮನೇ ಬಂದು ಅಲ್ಲಿ ಇದ್ದು 15 days 20 days ಅಲ್ಲಿ ಹಾಸ್ಟೆಲಲ್ಲಿದ್ದೆ.
ಹ್ಞೂ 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 ಎಲ್ಲಿದ್ರಿ? ಹಾಸ್ಟೆಲ್ ಇದೆ. ಓಕೆ. ಹಾಂ ಹಾಂ
ಅಲ್ಲೇ ಇದ್ದು 20 days 15-20 days ಎಲ್ಲ ಇದ್ದು ಅಮ್ಮ ಹೇಳ್ತಿದ್ರು, ನೀನು ಪಾಸ್ ಆದರೆ ನಾನು ಪಕ್ಕ ನಿಮ್ಮ ಸುದೀಪ್ ಬಾಸ್ನ ಮೀಟ್ ಮಾಡಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ನಾನು ಮೀಟ್ ಮಾಡ್ಸೋಕ್ಕೆ, ಎಷ್ಟೇ ಕಷ್ಟ ಆಗಲಿ ಅಂತೆಲ್ಲ ಹೇಳಿದರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಯ್ಯೋ. ಹಾಂ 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 ಹಾಂ.
ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಎಫೆಕ್ಟ್ ಆಗಿ ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ ನಮ್ಮಮ್ಮ.
ಹ್ಞೂ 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 ಹ್ಞೂ.
ಪುಣ್ಯ, ನಿಂಗೆ ಬಾಸ್ ಬೇಕು ಅಂದರೆ ಓದು ನೀನು, ಎಕ್ಸಾಮ್ ಪಾಸ್ ಮಾಡ್ಕೊ, ಸುದೀಪ್ ಬೇಕು ಅಂದರೆ ನೀನು ಪಾಸ್ ಮಾಡ್ಕೋಬೇಕು 10th ನಾನು.
ಓದು. ಹಾಂ, ಸುದೀಪ್ ಹತ್ರ ಕರ್ಕೊಂಡು ಹೋಗ್ತೀವಿ, ನೀವು ಓದು ಪಾಸಾಗು. ಹಾಂ. ಹ್ಞೂ
ಸರಿ ಅಂದ್ಬಿಟ್ಟು ನಾನು ಆ ಡಿಫಿಕಲ್ಟ್ ಇದ್ರಲ್ಲೂ ಹೆಂಗೋ ಕಷ್ಟಪಟ್ಟು ಹೆಂಗೋ ಪಾಸ್ ಆಯಿತು, ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಯಿತು.
ಹಾಂ. ಹ್ಞೂ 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 ಹ್ಞೂ.
ಅದಾದಮೇಲೆ ಹೋಗೋಕ್ಕಾಗಿಲ್ಲ.
ಹಾಂ, ಓಕೆ.
ಲಾಸ್ಟ್ ಇಯರ್ ನಾನೇ ಹೋಗಿದ್ದೆ ನೋಡೋದಕ್ಕೆ, ಬಟ್ ದೂರದಿಂದ ನೋಡಿಕೊಂಡು, ಅಂದರೆ ಮೀಟ್ ಮಾಡಬೇಕಿತ್ತು, ಕಾರಣಾಂತರದಿಂದ ಬಾಸು ಬ್ಯುಸಿ ಇದ್ದಿದ್ದರಿಂದ ಮೀಟ್ ಮಾಡೋಕ್ಕಾಗಿಲ್ಲ.
ಹೌದಾ? ನೋಡ್ಕೊಂಬಂದೆ ಅಷ್ಟೇ. ಹಾಂ. ಹ್ಞೂ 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 ಹ್ಞೂ.
ದೂರದಿಂದ ನೋಡಿಕೊಂಡು ಮತ್ತು ಬ್ಲಡ್ನ ಡೊನೇಟ್ ಮಾಡಿ ಅವ್ರ ಹೆಸರಲ್ಲಿ, ಅವ್ರ ಹೆಸ್ರಲ್ಲಿ ಬ್ಲಡ್ ಡೊನೇಟ್ ಮಾಡಿಬಿಟ್ಟು ಅಲ್ಲೇ ಇತ್ತು.
ಹೌದಾ? ಹ್ಞೂ
ಅವರು ಅಲ್ಲಿದ್ದವರು ಅಷ್ಟೇ ತುಂಬ ಖುಷಿಪಟ್ಟು, ಹುಡುಗಿರಲ್ಲಿ ನೀನೇ ಕಣಮ್ಮ ಬ್ಲಡ್ ಡೊನೇಟ್ ಮಾಡ್ತಿರೋದು ಅಂತೆಲ್ಲ ಹೇಳಿ ಅವರು ಒಂದು ಅವ್ರದ್ದು ಇದನ್ನ ಏನಂತಾರಲ್ಲ ಶಾಲ್ ಟೈಪ್ ಇರುತ್ತೆ, ಅದನ್ನು ಹಾಕ್ಬಿಟ್ಟು ನನಗೆ ಬ್ಲಡ್ ಅಲ್ಲ ಸುದೀಪ್ ಅಲ್ಲ, ಅಲ್ಲಿ ಬ್ಲಡ್ ಡೊನೇಟ್ ತಗೊಳ್ತಿದ್ರಲ್ಲ ಇನ್ಚಾರ್ಜ್ ಇದ್ರಲ್ಲ ಅವರು, ಸೊ ಅದನ್ನೆಲ್ಲ ಹಾಕ್ಬಿಟ್ಟು ನನಗೆ ಬ್ಲಡ್ ಡೊನೇಟ್ ಮಾಡಿರೋದು ಸರ್ಟಿಫಿಕೇಟ್ ಕೊಟ್ಟು ಖುಷಿಯಿಂದ ಕಳಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ. ಓಹೋ. ಹಾಂ ಹಾಂ. ಹ್ಞೂ. ಸುದೀಪ. ಓಕೆ, ಡೊನೇಟ್ ಮಾಡೋರು. ಹಾಂ ಹಾಂ ಹಾಂ. ಕಳಿಸೋದು. ಒಟ್ಟಿನಲ್ಲಿ ಅವ್ರು ನೋಡೋಕೆ ಅಂತ ಹೋಗಿದ್ರಿ, ನೋಡ್ಲಿಲ್ಲ, ಬಟ್ ಅವ್ರ ಹೆಸರಲ್ಲೇ ರಕ್ತದಾನ ಮಾಡಿ ಬಂದ್ರಿ.
ಹೌದು, ಬಂದೆ.
ಸುದೀಪ್ ಅಂದ್ರೆ ಅಷ್ಟು ಪ್ರಾಣ. ನಿಮ್ಮ ಅಪ್ಪ ಅಮ್ಮನ ಬಿಟ್ರೆ ನೆಕ್ಸ್ಟ್ ಸುದೀಪ್ನೇ ಪ್ರೀತಿ ಮಾಡೋದು.
ಅಷ್ಟು ಇಷ್ಟ. ಹೌದು, ಗಿಫ್ಟ್ ಇನ್ನೂ ಇದೆ ಮನೇಲಿ, ಕೊಟ್ಟಿಲ್ಲ. ಅದು ಇನ್ನೂ ಅವತ್ತು ರ್ಯಾಪ್ ಮಾಡಿರೋದು.
ಹಾಂ.
ಆಯ್ತು, ಒಂದು ವರ್ಷದ ಮೇಲೆ ಆಯ್ತು.
ಸುದೀಪ್ಗೆ ಗಿಫ್ಟ್ ಕೊಡೋದಕ್ಕೆ ಎಲ್ಲಿದೆ?
ಇಲ್ಲೇ ಇದೆ, ಮನೇಲೇ ಇದೆ.
ಹೌದಾ?
ಹೌದು.
ತರ್ಸ್ಬೋದಾ?
ಹಾ
ತರ್ಸಿಸಿ. ಅಕಸ್ಮಾತ್ ಈಗ ನೋಡಿ, ಬಿಗ್ ಬಾಸ್ ಫೈನಲ್ ಅಂತ ಹೇಳ್ತಾ ಇದ್ರು.
ಹೌದು.
ಆಯ್ತು, ಓಕೆ ಫೈನ್. ಅಕಸ್ಮಾತ್ ಯಾವತ್ತಾದ್ರೂ ಯಾವ್ದೊಂದು ವೇದಿಕೆಗೆ, ಈಗ ಚಾನಲ್ಗಳಲ್ಲಿ ಎಷ್ಟೋ ಕಾರ್ಯಕ್ರಮ ಮಾಡ್ತಿರ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಡ್ಯಾನ್ಸ್ ಶೋಸು ಇದೆಲ್ಲ ಮಾಡ್ತಿರ್ತಾರೆ.
ಹೌದು. ಹಾಂ
ಆ ಥರ ಶೋಗಳೆಲ್ಲ ಬಂದಾಗ ಈ ಥರ ವಿಡಿಯೋ ನೋಡಿ ಈ ಹುಡುಗಿನ ಶೋಗೆ ಹಾಕೋಬೋದು ಅಂದಾಗ ನೀನು ಹೋಗ್ತೀರಾ?
ಹಾಂ, ಶ್ಯೂರ್ಲಿ ಹೋಗ್ತೀನಿ, ಹೋಗ್ತೀನಿ,
ಯಾವ ಕಲೆಗೆ ಜಾಗ ಅನ್ನೋದಿಲ್ಲ, ಒಂದು ಒಳ್ಳೆ ವೇದಿಕೆ ಸಿಕ್ಕರೆ ಸಾಕು.
ಹೋಗ್ತೀನಿ, ಆ ಥರ ಎಂತ ಇಲ್ಲ, ಹೋಗ್ತೀನಿ.
ಹಾಂ, ಅಕಸ್ಮಾತ್ ಸುದೀಪ್ ಕರ್ದ್ಬಿಟ್ರು ಅಂತ ಇಟ್ಕೊಳ್ಳಿ, ಏನು ಮಾಡ್ತೀರಾ?
ಅದು ಏನು ಅಂದ್ರೆ ಬಿಲೀವ್ ಮಾಡಕ್ಕಾಗಲ್ವಲ್ಲ, ಸೊ ಅಮ್ಮನ ಕೈಲಿ ಗಿಂಡಿಸ್ಕೊಂಡು ಅದು ನಿಜನಾ ಸುಳ್ಳು ಅಂತ ಫಸ್ಟ್ ಏನೋ ಆಯ್ತು ಅಂತ ಹೊಡೆದೇ ಬಿಡಿ, ಅದು ನೋವಾಗುತ್ತಾ ಇಲ್ವೋ ನನ್ಗೆ, ಅದು ನಿಜನಾ, ಬಾಸ್ ನಿಜವಾಗ್ಲೂ ಕರೀತಿದ್ದಾರ ಅಂದ್ರೆ ನನ್ನ ಹಿಡ್ದು ನಿಲ್ಸಕ್ಕಾಗಲ್ಲ ಆ ಟೈಮಲ್ಲಂತೂ ಮಾತ್ರ, ಅದಂತೂ ಶ್ಯೂರ್ಲಿ ಹೇಳ್ಬೋದು.
ಹ್ಮ್ <laughs> ಓಕೆ, ನಿಜನಾ? ಯಪ್ಪ ಕರೆದ್ರ ಇದು ಇನ್ನೊಂದ್ಸಲ ಚುಚ್ಬಿಡು, ಅನ್ನು ಗಿಂಡದ್ ಬೇಡ, ಆಮೇಲೆ ಚುಚ್ಬಿಡು. ಹ್ಮ್ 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 ಗೊತ್ತಾಗಿಲ್ಲಲ್ಲ. ಮಾತಾಡ್ತಾ ಮಾತಾಡ್ತಾ ಎಷ್ಟು ಸಂಭ್ರಮ ಪಟ್ಟೆ ನೋಡು ಆಕ್ಚುಲಿ.
ಹೌದು
ಓಕೆ, ಸೊ ಸುದೀಪ್ಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಇಟ್ಟಿದ್ಯಾ?
ಹೌದು. ಆಕ್ಚುಲಿ ಇದು ಅವತ್ತು ಹೆಂಗೆ ತಂದಿದ್ದೆ ಹಂಗೇನೆ.
ಹ್ಮ್ ಹ್ಮ್
ಇದು ನಾನು ಮತ್ತೆ ಇನ್ನೊಬ್ರು ಅಣ್ಣ ಇದ್ದಾರೆ, ಅವರು ಸುಧಾ ತುಂಬಾ ಬಾಸ್ದು ಅಭಿಮಾನಿನೇ.
ಹ್ಮ್ ಓಕೆ. ಹಾಂ
ಸೊ ನಾನು ಅವರು ಇಬ್ರು ಗಾಡಿಲೇ ಹೋಗಿದ್ದಿದ್ದು ಬ್ಯಾಂಗ್ಳೂರ್ಗೆ ಬಾಸ್ ಮೀಟ್ ಮಾಡೋದಿಕ್ಕೆ.
ಹಾಂ ಓಹೋ ಓಕೆ.
ಮಾರ್ನಿಂಗ್ ಬೆಳಗಿನ ಜಾವ ಹೋಗಿದ್ದು, ಮತ್ತೆ ಅವರು ಬ್ಲಡ್ ಡೊನೇಟ್ ಮಾಡಿದ್ರು, ನಾನು ಬ್ಲಡ್ ಡೊನೇಟ್ ಮಾಡಿದೆ, ಇಬ್ರು ಸೇರಿ ಈ ಗಿಫ್ಟ್ನ ತಗೊಂಡು.
ಹಾಂ ಹ್ಮ್
ಸೊ ಆ ಗಿಫ್ಟ್ ಇನ್ನೂ ಕೊಡೋಕ್ಕಾಗಿಲ್ಲ.
ಓಕೆ, ಏನಿದೆ?
ಬಾಸ್ಗೆ ಏನಾದ್ರು ಈ ವಿಡಿಯೋ ತಲುಪದಿದ್ರೆ ಆದಷ್ಟು ಬೇಗ
ಹ್ಮ್
ನನ್ನ ವಿನಂತಿ ಇದು, ಕರೆಸ್ಕೊಳ್ಳಿ ನಿಮ್ಮ ಹತ್ರ ನನ್ನ, ಒನ್ಸ್ ಕರೆಸ್ಕೊಳ್ಳಿ.
ಓಕೆ,
ಈ ಗಿಫ್ಟ್ನ ನಾನು ನಿಮ್ಗೆ ಅರ್ಪಣೆ ಮಾಡಬೇಕು ಆ್ಯಂಡ್ ನಿಮ್ಮ ಜೊತೆ ಕೆಲವಷ್ಟು ಸಮಯ ಕಳಿಬೇಕು ಅಷ್ಟು ಅಂತ.
ಒಂದ್ ನಿಮಿಷ ಸಿಕ್ಕಿದ್ರೆ ಸಾಕು.
ಸಾಕು ಸಾಕು, ಅಷ್ಟೇ ಸಾಕು.
ಹ್ಮ್ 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 ಓಕೆ, ಏನಿದೆ ಗಿಫ್ಟಲ್ಲಿ?
ಹಂಗಾಗಿ
ಅವ್ರಿಗೆ ನೋಡ್ಬೇಕಾ?
ಅದು ಹೇಳಂಗಿಲ್ಲ, ಅವರೇ ನೋಡ್ಬೇಕು.
ಏನು ಹೇಳಂಗಿಲ್ವಾ?
ಯಾಕೆಂದ್ರೆ ಅವತ್ತು ಓಪನ್ ಮಾಡಿರೋದು, ಬ್ಯಾಂಗ್ಳೂರ್ವರೆಗೂ ಇದನ್ನ ಇಟ್ಕೊಂಡೇ ಹೋಗಿದ್ದು.
ಹಾಂ ಹಾಂ
ಸೊ ಹಂಗಾಗಿ ಇದು ಒಳಗಡೆ ಏನಾಗಿದೆ ಇನ್ನೂ ಓಪನ್ ಮಾಡಿ ನೋಡಿಲ್ಲ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಕೊಡಕ್ಕೂ ಮುಂಚೆ ಫಸ್ಟ್ ಓಪನ್ ಮಾಡಿ ಮತ್ತೆ ರ್ಯಾಪ್ ಮಾಡ್ತೀನಿ ನಾನು. ಅದೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಅದನ್ನ ಕೊಡಕ್ಕಾಗಲ್ಲ, so ಹಂಗಾಗಿ ನೋಡಿ ಅದನ್ನ ಕೊಡ್ತೀನಿ.
Yes yes, good good. ಸೊ ನೋಡ, ಈ ಅಕಸ್ಮಾತ್ ವಿಡಿಯೋಗಳು ಅಂದ್ರೆ ನೋಡಿರ್ತಾರೆ, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಒಂದು ಮೊಬೈಲ್ ನೋಡಿದಾಗ ಹ್ಮ್
ಹೌದು, ಅವ್ರದ್ದು ಬ್ಯಾಕ್ ಟು ಬ್ಯಾಕ್ ಮೂವಿ ಇರೋದ್ರಿಂದ ಮತ್ತೆ ಬಿಗ್ ಬಾಸ್ ಇರೋದ್ರಿಂದ ತುಂಬಾನೇ ಬ್ಯುಸಿ ಇದ್ದಾರೆ.
ಸೊ ಅಕಸ್ಮಾತ್ ನೋಡಿದ್ರೆ ನೀನ್ ಅನ್ಕೊಂಡಾಗೆ ಒಂದ್ ನಿಮಿಷನ 30 ಸೆಕೆಂಡ್ ಏನೋ ಒಂದು ಸೆಲ್ಫಿಗಾರ ಸಿಕ್ಬಿಡ್ಲಿ ಸಾಕು ಸಾಕು.
ಹೌದು ಹೌದು, ಸಾಕು ಅಂದ್ರೆ.
Yes, thank you Punya.
Thank you so much.
ಅಮ್ಮ ಹೇಳ್ತಾ ಇದ್ರು ಆಕ್ಚುಲಿ, ನನ್ನ ಮಗಳಿಗೆ ಎಷ್ಟಾದ್ರೂ ನಾನು ಎಂಕರೇಜ್ ಮಾಡ್ತೀನಿ, ಅವಳ ಇಂಟ್ರೆಸ್ಟ್ ಏನಿದೆ ಅಷ್ಟು ಮಾಡ್ತೀನಿ.
ಹೌದು ಹೌದು
ನನ್ನ ಮಕ್ಳು ಎಲ್ಲೂ ಕೂಡ ದಾರಿ ತಪ್ಪಲ್ಲ, ನಾನು ಯಾವಾಗಲೂ ಕೂಡ ಗೈಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ನಾವೆಲ್ಲ ಫ್ರೆಂಡ್ಲಿ ಆಗಿದ್ದೀವಿ ಅಂತ.
ಹೌದು.
ನಿಮ್ಮಮ್ಮ ಯಾವ್ದು ಕೊಡ್ದಿದ್ದಾರೆ ನಿನಗೆ? ಯಾವ ವಿಷಯಕ್ಕೆ ಹೊಡೆದಿದ್ದಾರೆ?
ನಾನೀಗ ಅಂದ್ರೆ ನಾನು ಏನಾದ್ರು ಕಿತಾಪತಿ ಮಾಡ್ತಾನೆ ಇರ್ತೀನಿ.
ಕಿತಾಪತಿ ಮಾಡ್ತೀಯಾ?
ನಾನು ತುಂಬಾನೇ ಕಿತಾಪತಿ ಮಾಡ್ತಾನೆ ಇರ್ತೀನಿ.
ಓ,
ಅಂದ್ರೆ ನನಗೆ ಒಂದ್ 5 ನಿಮಿಷ ಸುಮ್ಮನೆ ಇರಕ್ಕಾಗಲ್ಲ.
ನಿಮ್ಮ ಅಕ್ಕನೂ ಹಂಗೆ ಹೇಳ್ತಾ ಇದ್ಲು. ಹಾಂ ಹಾಂ ಕಿತಾಪತಿ ಮಾಡೋದು.
ಟಿವಿ ನೋಡ್ತಿರ್ತೀನಿ, ನಂಗೆ ಏನಾದ್ರು ಬೋರ್ ಆಯ್ತಾ, ಅಮ್ಮ ಏನಾರು ಅಲ್ಲಿ ಕೂತಿರ್ತಾರ ನೋಡ್ತೀನಿ ಅಮ್ಮನ, ಸುಮ್ಮನೆ ಹೋಗ್ಬಿಟ್ಟು ಗಿಂಡೋದು ಇಲ್ಲ ಕಚ್ಬಿಡೋದು, ಇಲ್ಲ ಅಂದ್ರೆ ಏನಾರು ಬಿಸಾಕೋದು.
ಹಾಂ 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 ಹಾಂ
ನಮ್ ಡಾಲಿನೂ ಬಿಡಲ್ಲ, ನನ್ಗೆ ಏನಾದ್ರು ಬೇಜಾರಾಗ್ತಿತ್ತು ಅಂದ್ರೆ ನಮ್ದು ಡಾಗಿ ಇದೆಯಲ್ಲ ಅವಳನ್ನು ಬಿಡಲ್ಲ ಆ್ಯಕ್ಚುಲಿ.
ಹಾಂ ಹಾಂ ಡಾಲಿ ಅಂದರೆ ಹಂಗೆ, ಹಾಂ ಅದೇ ಹೇಳು. ಹ್ಞೂ ಹ್ಞೂ ಅದಕ್ಕೂ ಚೇಷ್ಟೆ ಮಾಡೋದು.
ಅವಳ ಜೊತೆನೂ ಅಷ್ಟೇ, ಅವಳಿಗೂ ಕಾಟ ಕೊಟ್ಕೊಂಡು ಎಲ್ಲದಕ್ಕೂ ನಾನು ಮನೆ ಚೇಷ್ಟೆ ಮಾಡ್ತೀನಿ.
ಹಾಂ, ನಾಯಿನೂ ಬಿಡಲ್ಲ, ನಾಯಿಗೂ ಚೇಷ್ಟೆನೆ.
ಅಂದ್ರೆ ರೋಡಲ್ಲಿ ಹೋಗ್ತಿರೋ ಒಂದು ಕಲ್ಲು ಬಿಡಲ್ಲ, ಅದನ್ನು ಮುಟ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ, ಆ ಥರ.
ಏನಾದರೂ ಒಂದು ಕೆಣಕೋದು. ಓಕೆ, ಸೊ ಗುಡ್ ಆಟಿಟ್ಯೂಡ್. ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಾದ ಈ ಹೊಟ್ಟೆ ಕಿಚ್ಚಾಗಿರ್ಬೋದು, ಅಸ್ಪೃಶ್ಯತೆ ಆಗಿರ್ಬೋದು, ಏನೂ ಕೂಡ ಇಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ.
ಹಾಗೆ ಅಮ್ಮ ಹೇಗೆ ನಗ್ನಗ್ತಾ ಇರ್ತಾರೋ, ಸೊ ನೀನು ಹಾಗೆ ನಗ್ನಗ್ತಾ ಇದೆಯಾ.
ಹೌದು, ಹಂಗೆ. ಹೌದು
ಗುಡ್. 4 ವರ್ಷಕ್ಕೆ ಇವತ್ತು ನಾನು ಮಾತಾಡಿಸ್ತಾ ಇದ್ದೀನಿ ಅಲ್ವಾ?
ಹೌದು. ಅಂದ್ರೆ ಬುಕ್ನು ಮಾಡಿದ್ದೀನಿ ಬಾಸ್ದು, ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಬುಕ್ ಮಾಡಿಟ್ಟಿದ್ದು, ಅದು ಸ್ವಲ್ಪ ಏನೇನೋ ಲೈನ್ಸ್ ಎಲ್ಲ ಬರ್ದಿದೆ.
4-5 ವರ್ಷ ಆಯ್ತು. ಹ್ಞೂ ಎಷ್ಟು ವರ್ಷ ಆಯ್ತು ಬುಕ್ ಮಾಡಿ?
ಅಲ್ಲ, ಇದು ಗಿಫ್ಟು 1.5 ಆಯ್ತು. ನಾನು ಒಂದು ಅವ್ರದ್ದು ಫೋಟೋಸ್ ಎಲ್ಲ ಅಂಟಿಸಿ ಒಂದು ಬುಕ್ ಮಾಡಿಟ್ಟಿದ್ದೀನಿ, ಅಲ್ಲೇ ಒಳಗಡೆ ಇದೆ,
ಹ್ಞೂ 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 ಹೌದಾ? ಎಲ್ಲಿದೆ? ಹೌದಾ? ಓಕೆ,
ಕಬೋರ್ಡಲ್ಲೇ, ಇದು ಕೆಳಗಡೆ.
ತಗೊಬನ್ನಿ, ಪರವಾಗಿಲ್ಲ.
ನಾನೇ ಹೋಗಿ ತಗೊಬರ್ಲಾ?
ಹ್ಞೂ ಹ್ಞೂ ತಗೊಂಬನ್ನಿ, ಪರವಾಗಿಲ್ಲ.
ಇದು ಆ್ಯಕ್ಚುಲಿ ನಾನು 10th ಇದ್ದಾಗ ಅನ್ಸುತ್ತೆ ಆಟೋಗ್ರಾಫ್ ಬುಕ್ ಮಾಡಿರೋದು.
ಹ್ಞೂ
ಈ ಥರ ಎಲ್ಲ.
ಓಕೆ, ಎಲ್ಲ ಸುದೀಪ್ ಫೋಟೋಸ್ ಎಲ್ಲ ಅಂಟಿಸ್ಬಿಟ್ಟು ಏನಿದೆ ಮಿಸ್ you ಟು
ಅದು ಸುಮ್ಮನೆ ಏನೇನಾದ್ರು ಲೈನ್ಸ್ ಬರೀ, ಅದು ಯಾವ ಲೈಕ್ ಒಂಥರ ಪೊಯಮ್, ಫ್ರೆಂಡ್ಶಿಪ್ ಪೊಯಮ್ ಥರ.
ನೀನೇ ಮಾಡ್ಕೊಳ್ಳೋದು ಹಂಗೆ. ಹಾಂ
ಮತ್ತೆ ಪ್ರೀತಿಯಿಂದ ಗೆಲ್ಲಬಹುದು, ಆದರೆ ದ್ವೇಷದಿಂದಲ್ಲ.
ಹ್ಞೂ ಹ್ಞೂ
ಪ್ರೀತಿನ ಕೊಟ್ಟು ಪ್ರೀತಿನ ಪಡೆಯಿರಿ, ಇಲ್ಲ ನಮ್ಮವರೇ ಎಂದು ಭಾವಿಸಿಕೊಂಡು ಎಲ್ಲರನ್ನು ನಮ್ಮವರೇ ಎಂದು ಇದು ಮಾಡ್ಕೊಳ್ಳಿ ಅಂತ ಒಂದು ಬರ್ದೆ.
ಹ್ಞೂ ಓಹೋ, ಯಾವ ಸಿನಿಮಾ ಇದು?
ಇದು ಹೆಬ್ಬುಲಿದು.
ಹೆಬ್ಬುಲಿ. ತೋರಿಸು ಕ್ಯಾಮ್ರಾಗೆ. ಹೆಬ್ಬುಲಿ.
<laughs>
ಯಾವ ಸಿನಿಮಾನು ಬಿಟ್ಟಿಲ್ವಾ ಸುದೀಪ್ದು?
ಇಲ್ಲ, ಆಕ್ಚುಲಿ ಇನ್ನೂ ಮಾಡಬೇಕು, ಅದಕ್ಕೆ ಈ ಹೊಸ ಬುಕ್ಕಲ್ಲಿ ಮಾಡೋಣ. ಇದು ಸ್ವಲ್ಪ ಚಿಕ್ಕವಳಿದ್ದಾಗಲ್ವ ಮಾಡಿದ್ದು, ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಅಂದ್ಬಿಟ್ಟು ಲೈಕ್ ಇನ್ನೊಂದು ಮಾಡಬೇಕು.
ಹ್ಞೂ ಹ್ಞೂ ಅವಾಗ ಹೆಂಗೆ ಬರುತ್ತೋ ಹಂಗೆ ಮಾಡ್ತಾ ಇದ್ದೆ. ಹಾಂ ಹಾಂ ಹ್ಞೂ ಅಮ್ಮ ಸಪೋರ್ಟಾ ಇದಕ್ಕೆ?
ಎಲ್ಲ ಸಪೋರ್ಟ್ ಇದ್ದಾರೆ.
ಹ್ಞೂ
ಆ್ಯಕ್ಚುಲಿ ಒಂದು ಬ್ಯಾನರ್ ಇದೆ, ಇದು ಈಗ ಮೂವಿದು, ಮತ್ತೆ ಒಂದು ಸ್ವಲ್ಪ ಫೋಟೋಸು,
ಹ್ಞೂ ಹ್ಞೂ ಸೂಪರ್ ಸೂಪರ್.
ಇದು ಬಿಗ್ ಬಾಸ್ದು
ಹ್ಞೂ ರೀಸೆಂಟ್ವರೆಗೂ ಎಲ್ಲ ಫೋಟೋಸ್, ಹಳೆ ಫೋಟೋಯಿಂದ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ಯಾ?
ಹಳೆ ಫೋಟೋಸ್ ಇದ್ದಾವೆ. ಇದು ಒಂದು ಬ್ಯಾನರು, ಅದು ನನಗೆ ಅಂಟ್ಸಕ್ಕೆ ಎಲ್ಲೂ ಪ್ಲೇಸ್ ಇಲ್ಲ, ಅಂದ್ರೆ ನಂದೇ ಓನ್ ಹೌಸ್ ಆಗಿದ್ದಿದ್ರೆ ಅಂಟಿಸ್ಬಿಡ್ಬೋದಾಗಿತ್ತು ನನ್ನ ರೂಮಲ್ಲಿ.
ಹ್ಞೂ ಹಾಂ ಹಾಂ ಅದೇ ನಿಮ್ಮ ಅಪ್ಪನ ಮನೆ ಇದು. ಹಾಂ
ಇದು ಓನರ್ ಹೌಸ್ ಅಲ್ವಾ, ಇದು ಕೋಟಿಗೊಬ್ಬ 2ದು ಬ್ಯಾನರ್ದು.
ಓಹೋ, ಕೋಟಿಗೊಬ್ಬ. ಓ, ಯಾವ ಸಿನಿಮಾನು ಬಿಡಲ್ಲ, ಯಾವ ಸಾಂಗು ಬಿಡಲ್ಲ.
ಬಿಡಲ್ಲ ಬಿಡಲ್ಲ.
ಹಾಂ
ಆ್ಯಕ್ಚುಲಿ ಚಿಕ್ಕವಳಿದ್ದಾಗ ಕರ್ಕೊಂಡು ಹೋಗ್ತಿರ್ಲಿಲ್ಲ ಮೂವಿಗೆಲ್ಲ, ಈಗ ನಾನು ದೊಡ್ಡೋಳಾಗಿದ್ದೀನಲ್ಲ, ಕೆಲ್ಸಕ್ಕೆ ಹೋಗ್ತೀನಲ್ಲ, ನಾ ಕೆಲ್ಸಕ್ಕೆ ಹೋಗ್ತೀನಲ್ಲ, ಸೊ ಹೋಗ್ಲೇಬೇಕು ಅಂತ ಹಠ ಮಾಡ್ಕೊಂಡು ಇವ್ರನ್ನೂ ಕರ್ಕೊಂಡು ಹೋಗ್ತೀನಿ ನಾನೇ, ಇದೆಲ್ಲ ಮಾಡ್ಕೊಂಡು.
ಹಾಂ ಹಾಂ ದೊಡ್ಡೋಳಾಗ್ಬಿಟ್ಟ. ಹಾಂ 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 ಓಕೆ, ನೀ ಎಷ್ಟೇ ದೊಡ್ಡೋಳಾದ್ರೂ ನಿಮ್ಮ ಅಮ್ಮಂಗೆ ನೀ ಕುಳ್ಳಿನೇ ಅಲ್ಲ, ಚಿಕ್ಕ ಹುಡುಗಿನೇ.
ಹೌದು, ಇದೆಲ್ಲ ಇದು ಹೆಬ್ಬುಲಿದೆ, ಲೈಕ್ ಹಿಂಗೆ
ಹ್ಞೂ ಗುಡ್.
ತುಂಬಾನೇ ಇದೆ.
ಸೊ ಭೇಟಿ ಮಾಡೋಂಥ ಅವಕಾಶ ಸಿಗಲಿ ಮೇಡಮ್.
ಹೌದು, ಅದು ಲೈಕ್ ಇದು ಬುಕ್ಕಲ್ಲಿ ಜೀವನ ಚರಿತ್ರೆ ಅಂದ್ಬಿಟ್ಟು ನಾನು ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಹುಡುಕಿ ತಗೊಂಡು ಬರೀತಾ ಇದ್ದೀನಿ.
ಹ್ಞೂ ಹಾಂ
ಇನ್ನೂ ಬರೀದಿಲ್ಲ, ಬರಿಬೇಕು ಇನ್ನೂ ಸ್ವಲ್ಪ.
ಸುದೀಪ್ ಅವ್ರದ್ದು ಬಯೋಗ್ರಫಿ.
ಬಯೋಗ್ರಫಿ ಇದು ಇನ್ನೂ ಒಂದು ಸ್ವಲ್ಪ ಬರಿಬೇಕು, ಮತ್ತೆ ಫೋಟೋಸ್ ಎಲ್ಲ ಅಂಟಿಸ್ಬೇಕು.
ಹ್ಞೂ ಹಾಂ
ಫಾರ್ the first ಫಿಲಮಿಂದ ಹಿಡಿದು ಲಾಸ್ಟ್ ಫಿಲಮ್ವರೆಗೂ ಫೋಟೋ ಎಲ್ಲ ಕಲೆಕ್ಟ್ ಮಾಡಿ ಅದ್ರದ್ದು ಬಗ್ಗೆ ಸ್ವಲ್ಪ ಎಲ್ಲ ಬರೆದು ಅವ್ರದ್ದು ಪಿಕ್ಚರ್ಸ್ ಅಂಟಿಸಿ, ಮತ್ತೆ ಕೆಲವೊಂದು ಲೈನ್ಸು ನನ್ನ ಮನದಾಳದ ಮಾತೇನಿದೆ ಅದು ಸ್ವಲ್ಪ ಬರೆದು ಇಡಬೇಕು ಅಂತ ಇಟ್ಟೆ.
ಹಾಂ ಹ್ಞೂ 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 ಆ ಸಿನಿಮಾ ಬಗ್ಗೆ ಬರೋದು, ಸುದೀಪ್ ಬಗ್ಗೆ. ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ನಂಗೆ ಸ್ವಲ್ಪ ಅಲ್ಲಿ ಕೆಲಸದಲ್ಲಿ ಬ್ಯುಸಿ ಆಗೋದ್ರಿಂದ ಸೊ ಕಷ್ಟ ಆಗ್ತಿತ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವಾಗ ಸ್ವಲ್ಪ ಫ್ರೀ ಆದರೆ ಎಲ್ಲನೂ ಮುಗಿಸ್ತೀನಿ.
ಹ್ಮ್ ಗುಡ್. ಸೊ ಆದರೂ ನೈಟೋ ನೈಟೋ ಫೇಮಸ್ ಆದಂಥ ನೀನು ಸ್ವಲ್ಪ ಜವಾಬ್ದಾರಿಯಾಗಿ ಇನ್ಮೇಲಿಂದ ಸೊ ಬಿಹೇವ್ ಮಾಡಬೇಕಾ ಬರುತ್ತೆ, ಜವಾಬ್ದಾರಿ ನಡಿಬೇಕಾಗುತ್ತೆ.
ಹೌದು ಹೌದು, ಅಂದ್ರೆ ಹಿಂದೆ ಏನು ನಾನು ಪ್ರಾಬ್ಲಮ್ಸ್ ಮಾಡ್ಕೊಂಡಿದ್ದೀನಿ ಅದು ಸೆಕೆಂಡರಿ, ಬಟ್ ಮುಂದೆ ಹೌದು ಹೌದು, ಯಾಕೆಂದ್ರೆ ತುಂಬಾನೇ ಕಷ್ಟ ಕೊಟ್ಬಿಟ್ಟಿದ್ದೀನಿ ಅಪ್ಪ ಅಮ್ಮಂಗಿಬ್ರಿಗೂ.
ಹ್ಮ್ ಹ್ಮ್ ನಾನು ಅವಾಗಲೇ ಹೇಳಿದೆ, ಇದು ಹಿಂಗೆ ಇರುತ್ತೆ ಅಂತ ಕೂಡ ಅನ್ಕೊಳ್ಕೋಬೇಡ. ಹ್ಮ್ ಹ್ಮ್
ಇಂಥ ಮಗಳು ಯಾಕೆ ಬೇಕು ಅನ್ನೋ ರೇಂಜಿಗೆಲ್ಲ ಕಷ್ಟ ಕೊಟ್ಟಿದ್ದೀನಿ.
ಹ್ಮ್
ಇನ್ನು ಮುಂದೆ ಅದನ್ನ ಅವರು ಇಂಥ ಮಗಳನ್ನ ಪಡೆಯಕ್ ಪುಣ್ಯ ಮಾಡಿದ್ದೆ ಅಂತ ಅನ್ಬೇಕು ಇನ್ಮೇಲಿಂದ, ಆ ಥರ ಇದ್ ಮಾಡ್ಬೇಕು.
ಹ್ಮ್ ಹ್ಮ್.
ಇದು wrightnews.